ಚಿಂತಾಮಣಿಯಲ್ಲಿ ಉದ್ವಿಗ್ನ ಪರಿಸ್ಥಿತಿ, ಅಂಬೇಡ್ಕರ್ ಪ್ರತಿಮೆ ತೆರವಿಗೆ ಭಾರೀ ಪ್ರತಿಭಟನೆ. ಚಿಂತಾಮಣಿ ನಗರದಲ್ಲಿ ಉದ್ವಿಗ್ನ ಪರಿಸ್ಥಿತಿ ನಿರ್ಮಾಣವಾಗಿದ್ದು, ಅಂಬೇಡ್ಕರ್ ಪ್ರತಿಮೆ ತೆರವುಗೊಳಿಸಿರುವುದನ್ನು ವಿರೋಧಿಸಿ ವ್ಯಾಪಕ ಪ್ರತಿಭಟನೆಗಳು ನಡೆಯುತ್ತಿವೆ. ಈ ಘಟನೆಗೆ ಸಂಬಂಧಿಸಿದಂತೆ ಪೊಲೀಸರು ಹಲವು ದಲಿತ ಮುಖಂಡರನ್ನು ಬಂಧಿಸಿದ್ದಾರೆ. ಪ್ರತಿಭಟನೆ ಮತ್ತು ಬಂದ್. ಅಂಬೇಡ್ಕರ್ ಪ್ರತಿಮೆ ತೆರವುಗೊಳಿಸಿದ ಹಿನ್ನೆಲೆಯಲ್ಲಿ ದಲಿತ ಸಂಘಟನೆಗಳು ಚಿಂತಾಮಣಿ ಬಂದ್ಗೆ ಕರೆ ನೀಡಿದ್ದವು. ಕರೆಗೆ ಸ್ಪಂದಿಸಿ ಬಹುತೇಕ ನಗರದ ಎಲ್ಲಾ ಅಂಗಡಿ ಮುಗ್ಗಟ್ಟುಗಳು ಬಂದ್ ಆಗಿದ್ದವು. ವಿನೋಬಾ ಕಾಲೋನಿ ಸರ್ಕಲ್ನಲ್ಲಿ ಭಾರೀ ಪ್ರತಿಭಟನೆ ನಡೆದಿದ್ದು, ಪೊಲೀಸರು ಮತ್ತು ದಲಿತರ ನಡುವೆ ಮಾತಿನ ಚಕಮಕಿ ನಡೆದಿದೆ. ಪ್ರತಿಭಟನೆ ತೀವ್ರಗೊಳ್ಳುತ್ತಿದ್ದಂತೆ ಪೊಲೀಸರು ಪ್ರತಿಭಟನಾಕಾರರನ್ನು ಚದುರಿಸಲು ಮುಂದಾಗಿದ್ದಾರೆ. ಈ ವೇಳೆ ಪ್ರತಿಭಟನಾಕಾರರನ್ನು ಅಟ್ಟಾಡಿಸಿ ಅರೆಸ್ಟ್ ಮಾಡಿದ್ದಾರೆ. ದಲಿತ ಕಾಲೋನಿಗೆ ನುಗ್ಗಿ ಮುಖಂಡರನ್ನು ಬಂಧಿಸಿದ್ದಾರೆ ಎಂದು ಆರೋಪಿಸಲಾಗಿದೆ. ಒಟ್ಟು ನಾಲ್ಕು ಜನ ದಲಿತ ಮುಖಂಡರನ್ನು ಬಂಧಿಸಲಾಗಿತ್ತು. ಬಂಧಿತರಾದ ದಲಿತ ಮುಖಂಡರನ್ನು ತಕ್ಷಣ ಬಿಡುಗಡೆ ಮಾಡುವಂತೆ ಪ್ರತಿಭಟನಾಕಾರರು ಆಗ್ರಹಿಸಿದ್ದರು. ವಿನೋಬಾ ಕಾಲೋನಿ ಸರ್ಕಲ್ನಲ್ಲಿ ಬಿಗುವಿನ ವಾತಾವರಣ ನಿರ್ಮಾಣವಾಗಿತ್ತು. ಬಂಧನ ಖಂಡಿಸಿ ದಲಿತ ಕುಟುಂಬಗಳು ರಸ್ತೆಯಲ್ಲಿ ಕುಳಿತು ಪ್ರತಿಭಟನೆ ನಡೆಸಿದವು. ಬಂಧಿತರನ್ನು ಬಿಡುಗಡೆ ಮಾಡದಿದ್ದಲ್ಲಿ ಪ್ರತಿಭಟನೆ ನಿಲ್ಲಿಸುವುದಿಲ್ಲ ಎಂದು ಪಟ್ಟು ಹಿಡಿದಿದ್ದರು. ಸಚಿವ ಸುಧಾಕರ್ ವಿರುದ್ಧ ಆಕ್ರೋಶ. ಈ ಘಟನೆಗೆ ಸಂಬಂಧಿಸಿದಂತೆ ಸಚಿವ ಸಿ ಸುಧಾಕರ್ ವಿರುದ್ಧ ದಲಿತ ಸಮುದಾಯ ತೀವ್ರ ಆಕ್ರೋಶ ವ್ಯಕ್ತಪಡಿಸಿದೆ. ಸಚಿವರ ವಿರುದ್ಧ ಏಕವಚನದಲ್ಲೇ ಧಿಕ್ಕಾರಗಳನ್ನು ಕೂಗಿ ಪ್ರತಿಭಟನಾಕಾರರು ತಮ್ಮ ಆಕ್ರೋಶವನ್ನು ಹೊರಹಾಕಿದರು. ಪ್ರತಿಭಟನಾಕಾರರ ಒತ್ತಾಯಕ್ಕೆ ಮಣಿದ ಪೊಲೀಸರು ಅಂತಿಮವಾಗಿ ಬಂಧಿತರಾಗಿದ್ದ ನಾಲ್ಕು ಜನ ದಲಿತ ಮುಖಂಡರನ್ನು ಬಿಡುಗಡೆ ಮಾಡಿದರು. ಬಿಡುಗಡೆಗೊಂಡ ದಲಿತ ಮುಖಂಡರನ್ನು ಪ್ರತಿಭಟನಾಕಾರರು ಮೇಲೆತ್ತಿ ಜೈಕಾರ ಕೂಗಿದರು. ಸಚಿವ ಸುಧಾಕರ್ ವಿರುದ್ಧ ಧಿಕ್ಕಾರ ಕೂಗಿ ಆಕ್ರೋಶ ಮುಂದುವರೆಸಿದರು.
ಈಗ ಯಾರು ಫ್ಲಾಗ್ ಹಿಡ್ಕೊಂಡು ಬರ್ತಿದ್ರು ಪ್ರಿವೆಂಟಿವ್ ಅರೆಸ್ಟ್ ಮಾಡಕ್ಕೆ ಬಂದಿದೀವಿ ನಾವು. ಪಾಪ ಅವರು ಮೂರು ಜನ ಕುತ್ಕೊಂಡಿದ್ದಾರೆ ಒಳಗಡೆಗೆ. ಸಪೋರ್ಟ್ ಮಾಡ್ರಪ್ಪ, ಹ್ಞೂ ಸರ್ ಅಂತ. ಒಂದ್ ನಿಮಿಷ ಕೇಳಿಸ್ಕೊಳ್ಳಿ, ಒಂದ್ ನಿಮಿಷ ಕೇಳಿಸ್ಕೊಳ್ಳಿ. ಸಪೋರ್ಟ್ ಮಾಡ್ರಪ್ಪ ಅಂತ ಹೇಳಿದ್ವಿ, ಅವರೇ ಬಂದು ಆರಾಮಾಗಿ ಕುತ್ಕೊಂಡಿದ್ದಾರೆ. ಏ ಹಂಗೇನೆ ನೋಡಿಲ್ವೇನ್ರಿ? ವಾಟಾಳ್ ನಾಗರಾಜ್ ನೋಡಿಲ್ವೇನ್ರಿ ನೀವು? ಕೆ ಪಿ ಆಕ್ಟ್ ಫಿಫ್ಟಿ ತ್ರೀ ಅಲ್ಲಿ one one hour two hour ಇಟ್ಕೊಂಡು ಕರೆಸೋದು ಪ್ರಿವೆಂಟಿವ್ ಅರೆಸ್ಟ್ ಅಂತ ಕರಿತೀವಿ. ಅದು ಕೇಸು ಆಗಲ್ಲ, ಏನೂ ಆಗಲ್ಲ. ಅದು ಎಫ್ I R ಗಿಫ್ I R ಏನು ಆಗಲ್ಲ. ಅದು ಹೇಳಿ ನವೀನ್ ಅವ್ರಿಗೆ, ಪ್ರಿವೆಂಟಿವ್ ಅರೆಸ್ಟ್ ಮಾಡಿ ಬಿಟ್ಟು ಕಳಿಸ್ತಾರೆ. ಅಂದ್ರೆ ಅವ್ರಿಗೆ ಹೋಗಕ್ ಹೇಳಿ. ನೀವು ಕ್ಲಿಯರ್ ಮಾಡಿ ಅಂತಾರೆ, ಕೈ ಮುಗಿದು ಕೇಳ್ಕೊತಾ ಇದೀವಿ ನಾವು. ಈಗ ನಾವು ಬಂದು ಕೂರ್ಸಿದೀವಿ ಅವ್ರ ಕರ್ಕೊಂಡ್ಬಂದು ನಾವು ಕರ್ಕೊಂಡ್ಬಂದು ಕೂರ್ಸಿದೀವ.
ಏ, ಇಲ್ಲಿರೋರು ಕರ್ಕೋಬಾರ್ದ?
ಇಳ್ಕೊಂಡು ಬಂದಿದ್ದು ಅಲ್ಲಿ ಬಂದು ಅಲ್ಲ ಸರ್, ಕಾಲೋನಿ ಒಳಗೆ ಯಾಕೆ ನುಗ್ಬೇಕು ಸರ್ ನೀವು? ಕಾಲೋನಿಗಳಲ್ಲಿ ಹಾ, ಎಲ್ಲ ಕಾಲೋನಿನೇ. ಹಾ, ಯಾಕೆ ನೀವು ಕಾಲೋನಿಗಳಲ್ಲಿ ಬಂದು ನುಗ್ಗೋ ಅವಶ್ಯಕತೆ ಏನಿತ್ತು? ಲೇಡೀಸ್ ಎಳ್ಕೊಂಡು ಬರ್ತೀರ.